ನನ್ನ ಹೆಸರು ಲಕ್ಷ್ಮೀಪ್ರಿಯ. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಓದುತ್ತಿರುವ ಶಾಲೆಯ ಹೆಸರು ಸಾಮೂಹಿಕ ಪ್ರೌಢಶಾಲೆ ಉಜ್ಜಿನಿ. ಇವಾಗ ನಾವು ಮರುಸಿಂಚನ ಗಣಿತ ಆರನೇ ತರಗತಿ ನೋಡೋಣ. ಪುನರ್ಮನನ ಹಾಳೆ ಕಲಿಕಾ ಫಲ ಸೊನ್ನೆ ಚಿತ್ರಗಳನ್ನು ಮೂಡಿಸಿಕೊಳ್ಳುವ ಮೂಡಿಸಿಕೊಳ್ಳುವರು. ಇಲ್ಲಿ ಸೊನ್ನೆನ ಹೆಂಗೆ ಓದ್ಬೇಕನ್ನೋದು ಗೊತ್ತಾಗ್ತತೆ, ಸೊನ್ನೆನ ಹೆಂಗೆ ಬರಿಬೇಕನ್ನೋದು ಗೊತ್ತಾಗ್ತತೆ, ಇದನ್ನ ಹೆಂಗೆ ಹೇಳ್ಬೇಕನ್ನೋದು ಗೊತ್ತಾಗ್ತತೆ. ಎಲ್ಲರೂ ಪೇಜ್ ನಂಬರ್ ನಾಲ್ಕು ತೆಗೆಯಿರಿ.
Yes, miss.
ಇಲ್ಲಿ ಒಂದು ಇಲ್ಲಿ ನಾಲ್ಕು ಚಿತ್ರಗಳನ್ನು ಕೊಟ್ಟಿದ್ದಾರೆ. ಒಂದನೇ ಚಿತ್ರದಲ್ಲಿ ಸೇಬುಗಳು ಎಷ್ಟಿವೆ?
ಐದು ಮಿಸ್.
ಎರಡನೇ ಚಿತ್ರದಲ್ಲಿ, ಮೂರನೇ ಚಿತ್ರದಲ್ಲಿ, ನಾಲ್ಕೇ ನಾಲ್ಕನೇ ಚಿತ್ರದಲ್ಲಿ.
ಮೂರು ಮಿಸ್. ಒಂದು ಮಿಸ್. ಸೊನ್ನೆ ಮಿಸ್.
ಹಾಗೆ ಇಲ್ಲಿ ಒಂದು ಸಸ್ಯವನ್ನು ಕೊಟ್ಟಿದ್ದಾರೆ. ಈ ಸಸ್ಯದಲ್ಲಿ ಹೂವುಗಳ ಸಂಖ್ಯೆ ಎಷ್ಟು?
ಮೂರು ಮಿಸ್.
ಮತ್ತೆ ಒಂದು ಸಂ ಇಲ್ಲಿ ಒಂದು ಸಸ್ಯ ಕೊಟ್ಟಿದ್ದಾರೆ, ಅದರಲ್ಲಿ ಹೂವುಗಳ ಸಂಖ್ಯೆ ಎಷ್ಟು?
ಸೊನ್ನೆ ಮಿಸ್.
ಇದರಿಂದ ನಿಮಗೆ ಏನ್ ಗೊತ್ತಾಗ್ತದಂದ್ರೆ ಸೊನ್ನೆನ ಸಂ ಸೊನ್ನೆ ಖಾಲಿ ಅಥವಾ ಇನ್ನೊಂದು ಇನ್ ಏನು ಇಲ್ಲದ ಎಂಬುದು ಸೊನ್ನೆನ ಸಂಕೇತ ಏನು ಅಂದ್ರೆ ಸೊನ್ನೆ ಅಂತ ಗೊತ್ತಾಗ್ತದೆ.
Yes, miss.
ಇಲ್ಲಿ ಒಂದು ಡಬ್ಬ ಕೊಟ್ಟಾರ, ಇದ್ರಾಗೆ ಮಿಠಾಯಿ ಅಂತ ಐತೆ. ಏನು ಎಷ್ಟು ಮಿಠಾಯಿ ಅದಾವ ಇದ್ರಾಗೆ? ಇಲ್ಲಿ ಚುಕ್ಕೆ ಇಲ್ಲದ ನಾಯಿ ಯಾವುದು? ಇಲ್ಲಿ ಸೊನ್ನೆ ಹುಡುಕಿ ವೃತ್ತ ಹಾಕಿ ಆಯ್ತಾ? ಇಲ್ಲಿ ಬಲೂನ್ಗಳು ಇಲ್ಲದ ಹುಡುಗಿ ಯಾವುದು?
ಎರಡನೇ ಚಿತ್ರ ಮಿಸ್.
ಮತ್ ಮತ್ತೆ ಇನ್ನೊಂದು ಐತ್ ನೋಡ್ರಿ.
ಲಾಸ್ಟ್ನೇದು ಮಿಸ್.
ಇಲ್ಲಿ ಒಂದು ನಮಗೆ ಓದಿ ಅಂತ ತೋರ್ಸ್ಯಾರೆ. ಮನುಷ್ಯನ ಬಾಲ ಮನುಷ್ಯನಲ್ಲಿರುವ ಬಾಲಗಳ ಸಂಖ್ಯೆ, ಹುಂಜಗಳು ಹುಂಜಗಳು ಇರುವ ಮೊಟ್ಟೆಗಳ ಸಂಖ್ಯೆ, ತೆಂಗಿನ ಮರದಲ್ಲಿ ಬಿಡುವ ಮಾವಿನಕಾಯಿಗಳ ಸಂಖ್ಯೆ. ಇಲ್ಲಿ ಒಂದು ಎಂಟನೇ ಪ್ರಶ್ನೆ ಕೊಟ್ಟಾರೆ, ಯಾರು ಹೇಳ್ತೀರಿ?
ರಾಜುವಿನಲ್ಲಿರುವ ಎರಡು ಚಾಕ್ಲೇಟ್ಗಳನ್ನು ಅವನ ತಮ್ಮನಿಗೆ ಒಂದು ಮತ್ತು ತಂಗಿಗೆ ಒಂದು ಚಾಕ್ಲೇಟ್ಗಳನ್ನು ನೀಡಿದಾಗ ರಾಜುವಿನ ರಾಜುವಿನಲ್ಲಿ ಉಳಿಯುವ ಚಾಕ್ಲೇಟ್ಗಳೆಷ್ಟು?
ಇದಕ್ಕೆ ಉತ್ತರ ಯಾರು ಹೇಳ್ತೀರಿ? ಸೋಮಶೇಖರ್ ಹೇಳಿ.
ಜೀರೋ ಮಿಸ್.
ಹೆಂಗೆ?
ಮಿಸ್, ಅವ್ನು ರಾಜೀವನ್ ತಗ ಎರಡು ಇರ್ತವೆ ಮಿಸ್ ಚಾಕ್ಲೇಟು. ಅವ್ನ ತಮ್ಮಗೊಂದು ಅವ್ನ ತಂಗಿಗೊಂದು ಕೊಟ್ಟಾಗ ಜೀರೋ ಮಿಸ್.
ಇಲ್ಲಿ ಒಂಬತ್ತು ಒಂಬತ್ತನೇ ಪ್ರಶ್ನೆ ನೋಡ್ರಿ. ಸೊನ್ನೆ ಅಥವಾ ಏನು ಇಲ್ಲದ ಏನು ಇಲ್ಲ ಎನ್ನುವ ಕೆಲ್ ಕೆಲವು ಸನ್ನಿವೇಶಗಳನ್ನು ಪಟ್ಟಿ ಮಾಡಿ. ಇದನ್ನ ನೀವು ನಾಳೆ ಬರ್ಕೊಂಬರ್ರಿ ಆಯ್ತಾ?